ಮಹನೀಯರು, ಸಾಧಕರು, ದೇಶಪ್ರೇಮಿಗಳ ಜಯಂತಿ ಮತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಆಯಾ ಸಮುದಾಯದವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಿರುವುದು ಶೋಚನೀಯ. ಬಾಬು ಜಗಜೀವನ್ ರಾಮ್ರವರ 38ನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ವಿಜಯ್ ಕುಮಾರ್ ಬೇಸರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ಮಿನಿ ವಿಧಾನಸೌಧ ಆವರಣದಲ್ಲಿ ಉಪ ಪ್ರಧಾನಮಂತ್ರಿಗಳು, ಹಸಿರು ಕ್ರಾಂತಿಯ ಹರಿಕಾರರೂ ಆದ ಬಾಬು ಜಗಜೀವನ್ ರಾಮ್ರವರ 38ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬಾಬು ಜಗಜೀವನ್ ರಾಮ್ರವರ 38ನೇ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆರಂಭಿಸುವ ಮೊದಲು ಮಿನಿ ವಿಧಾನಸೌಧ ಆವರಣದಲ್ಲಿದ್ದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ಪುಷ್ಪ ನಮನಗಳನ್ನು ಸಲ್ಲಿಸಿ, ನಂತರ ಸಭಾಂಗಣದಲ್ಲಿ ಉಪ ಪ್ರಧಾನಮಂತ್ರಿಗಳು, ಹಸಿರು ಕ್ರಾಂತಿಯ ಹರಿಕಾರರೂ ಆಗಿದ್ದ ಬಾಬು ಜಗಜೀವನ್ ರಾಮ್ರವರ 38ನೇ ಪುಣ್ಯಸ್ಮರಣೆಯ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಜು ಅವರು ಮತ್ತು ತಾಲೂಕು ದಂಡಾಧಿಕಾರಿಗಳಾದ ವಿಜಯ್ ಕುಮಾರ್ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಜ್ ಅವರು ಮತ್ತು ತಾಲೂಕು ದಂಡಾಧಿಕಾರಿಗಳಾದ ವಿಜಯ್ ಕುಮಾರ್ ಅವರು ಸೇರಿದಂತೆ ಹಲವಾರು ಮುಖಂಡರುಗಳು ಮಾತನಾಡಿದರು.
ಇದ್ರ ಬಗ್ಗೆ ನಾವು ಹಲವಾರು ವಿಷಯದ ಸಂದರ್ಭದಲ್ಲಿ ಮಾತಾಡಿದ್ವಿ. ಆದರೂ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಜೊತೆಗೆ ಭಾರತ ಸರ್ಕಾರ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ 38ನೇ ಪುಣ್ಯ ಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದೆ. ಹಾಗೂ ಅವ್ರನ್ನ ನಾವು ನೆನೆಸ್ಕೋಬೇಕು. ಯಾಕಂದರೆ ಭಾರತಕ್ಕೆ ಸ್ವತಂತ್ರ ಬಂದಾಗ, ತದನಂತರ ಸರ್ಕಾರ ರಚನೆ ಆದಾಗ ದೇಶದಲ್ಲಿ ಹಸಿವು ಎಷ್ಟು ತಾಂಡವವಾಡ್ತಾ ಇತ್ತು ಅದನ್ನೆಲ್ಲ ಗಮನಿಸಿ ಈ ದೇಶಕ್ಕೆ ಒಂದು ಆಹಾರ ಭದ್ರತೆಯನ್ನು ಕೊಡಬೇಕು, ಸುರಕ್ಷತೆಯನ್ನು ಕೊಡಬೇಕು, ಯಾರು ಹಸಿವಿನಿಂದ ನರಳಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಸಿರು ಕ್ರಾಂತಿ ದೇಶದಲ್ಲಿ ಆಗಬೇಕು ಅಂದ್ಬಿಟ್ಟು ಮೊದಲಿಗೆ ಪಂಚವಾರ್ಷಿಕ ಯೋಜನೆ ಜಾರಿಗೆ ತಂದಾಗ ಕೃಷಿ ಕ್ಷೇತ್ರವನ್ನ ಆದ್ಯತೆ ಮೇಲೆ ಅಭಿವೃದ್ಧಿಪಡಿಸಬೇಕು, ಆ ನಿಟ್ಟಿನಲ್ಲಿ ಆಹಾರ ಭದ್ರತೆಯನ್ನ ಪ್ರತಿಯೊಬ್ಬ ಜನರಿಗೂ ತಲುಪಿಸಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ MS Swaminathan ಅವರ ವೈಜ್ಞಾನಿಕ ಕೃಷಿ ಇಲಾಖೆಯ ನಿರ್ದೇಶನದ ಮೇರೆಗೆ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಉತ್ಪನ್ನ ಮಾಡಿ, ಕೃಷಿ ಉತ್ಪನ್ನಗಳನ್ನು ಜಾಸ್ತಿ ಮಾಡಿ, ಎಲ್ರಿಗೂ ಆಹಾರವನ್ನು ಪೂರೈಕೆ ಮಾಡಿ ಹಸಿವು ಮುಕ್ತಗೊಳಿಸಬೇಕು ಅಂತ ಶ್ರಮಪಟ್ಟಂತ ಮಹಾನ್ ವ್ಯಕ್ತಿ ಯಾರಾದರೂ ಇದ್ರೆ ಅದು ಬಾಬು ಜಗಜೀವನ್ ರಾಮ್ರವರು. ಉಪ ಪ್ರಧಾನಿಯಾದಾಗಲೂ ಕೂಡ ಅವರು ಹಲವಾರು ಮಹೋನ್ನತ ಸಾಧನೆಗಳನ್ನ ಈ ದೇಶಕ್ಕೆ ಮಾಡಿದ್ದಾರೆ. ಹಾಗೂ ದಲಿತ BR Ambedkar ಅವರ ಜೊತೆಗೆ ಅವರು ಕೂಡ ಕೈ ಜೋಡಿಸಿ ದಲಿತರ ಉದ್ಧಾರ ಆಗಬೇಕು, ಈ ದೇಶದಲ್ಲಿ ಅವರು ಪ್ರತಿನಿಧಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಲವಾರು ಯೋಜನೆಗಳನ್ನ ರೂಪಿಸುವಲ್ಲಿ ಅವರು ಮಹತ್ತರವಾದ ಪಾತ್ರವನ್ನ ಭಾರತ ಸರ್ಕಾರದಲ್ಲಿ ನಿರ್ವಹಣೆ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ 38ನೇ ಪುಣ್ಯಸ್ಮರಣೆಯನ್ನ ನಾವು ಅವ್ರನ್ನ ಮಾಡ್ತಾ, ಅವ್ರನ್ನ ನೆನೆಸ್ಕೋತಾ, ನಾವು ಬರೀ ಪುಣ್ಯಸ್ಮರಣೆ ಜಯಂತಿ ಅಂತ ನೆನೆಸ್ಕೊಳ್ಳೋದಲ್ಲ, ಅವರ ಸಾಧನೆಗಳನ್ನ ಪ್ರತಿದಿನ ನಾವು ಮೆಲುಕು ಹಾಕೊಂಡು ನಡೆಯೋಣ, ಸಮಾಜಮುಖಿಗಳಾಗಿ ನಾವು ಒಂದಷ್ಟು ಕೆಲಸಗಳನ್ನ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೋರ್ತಾ ಒಂದೆರಡು ಮಾತು.
ಈ ಪ್ರಪಂಚಕ್ಕೆ ಧಾರೆ ಎರೆದಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಸಹ ಇವತ್ತಿನ ದಿನ ಅವ್ರನ್ನ ನೆನೆಸ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಅವರಿವರಿಗೆನ್ನದೇ ಇತ್ತೀಚಿನ ದಿನಗಳಲ್ಲಿ ಚಿನ್ನಸ್ವಾಮಿ ಅವರು ಹೇಳ್ಬೋದು, ಇದೊಂದಕ್ಕೆ ದಲಿತರಿಗೆ ಮಾತ್ರ ಅಂತ. ಎಲ್ಲ ಮಹಾನ್ ಪುರುಷರಲ್ಲಿ ಏನ್ ಜಯಂತಿ ಮಾಡ್ತೀವೋ ಅವರವರ, ಇವಾಗ ನಮಗೆ ಕೆಲವರು ಯಾವ ಜನಾಂಗದ ನಾಯಕರವರು ಅನ್ನೋದೇ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗ್ಬಿಡ್ತಾ ಇದೆ. ಈ ಜಯಂತಿ ಮಾಡ್ಲಾಗಿ ಪ್ರತಿಯೊಬ್ಬರು ಎಲ್ಲ ಅಷ್ಟೇ, ನಾವು ಅವರಿವರು ಅನ್ನೋದೇನಿಲ್ಲ. ದಯವಿಟ್ಟು ಆಗ್ಬಾರ್ದು. ಏನು ಉದ್ದೇಶಕ್ಕೆ ಸರ್ಕಾರ ಮಾಡ್ತದೆ ಅಂದ್ರೆ, ಅವರು ಈ ದೇಶಕ್ಕಾಗಿ ಸಮಾಜಕ್ಕಾಗಿ ಹಲವಾರು ಕೊಡುಗೆ ಕೊಟ್ಟಿದ್ದಾರೆ. ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಸನ್ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು, ಸಮಾಜ ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು. ಮೋಸ, ವಂಚನೆ, ಜಾಗ ಈ ಥರದ ಎಲ್ಲ ಇವೆಲ್ಲ ಒಂದು ಇಷ್ಟು ತಲೆಗೆ ಹಾಕೊಂಡು ಇಂಥ ಮಹಾನ್ ಪುರುಷರು ಯಾಕಾದ್ರು, ಯಾವ ನಿಟ್ಟಿನಲ್ಲಾದ್ರು ನಾವು ಯಾಕೆ ಆಗ್ಬಾರ್ದು? ಈ ಒಂದು ಮಕ್ಕಳಲ್ಲಿ ಪಾಠ ಮಾಡೋದು ಅದೇ ತಾನೆ, ನೀತಿ ಪಾಠ, ಮಾರಲ್, ಮಕ್ಕಳಲ್ಲಿ ಮಾರಲ್ ಬೆಳೆಸ್ತಕ್ಕಂಥದ್ದು ಉದ್ದೇಶನೇ ಇದೇ ಉದ್ದೇಶ. ಅದರಿಂದ ಎಲ್ಲ ಕವಿ ಮಹಾನುಭಾವರು, ಆ ರಾಮಾನುಜಾಚಾರ್ಯರು ಇರ್ಬೋದು, ಪ್ರತಿಯೊಬ್ಬರು ಇವರು ಎನ್ನದೇ ಎಲ್ಲರೂ ಸಹ, ಯಾರ ಬಸವಣ್ಣವರು 12ನೇ ಶತಮಾನದಲ್ಲಿ ಈ ಅಸ್ಪೃಶ್ಯತಾ ನಿವಾರಣೆ ಮಾಡಬೇಕು ಅಂತ ಹೋರಾಟ ಮಾಡಿದವರು. ಹೀಗೆ ಪ್ರತಿಯೊಬ್ಬರು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟವ್ರೆ. ಅವ್ರು ಏನ್ ಕೊಡುಗೆ ಕೊಟ್ಟವ್ರೆ, ನಾವೇನ್ ನಡೆಸ್ಕೋಬೇಕು. ಕೆಲವುಗಳನ್ನ ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಳ್ಳೇದು ಕೆಟ್ಟದ್ದು ಎಲ್ಲರೂ ಇರ್ತದೆ, ಕೆಲವೊಂದು ಆಯ್ಕೆ ಮಾಡ್ಕೋಬೇಕಾಗ್ತದೆ. ಈಗ ಮಹಾನುಭಾವರಲ್ಲಿ ಕೆಲವು ಅವರು ತಪ್ಪು ಮಾಡಿದ್ದಾರೆ, ಅದು ಇತಿಹಾಸದಲ್ಲಿ ಇದ್ದಾವೆ. ಆಮೇಲೆ ತದನಂತರ ಜ್ಞಾನೋದಯ ಆಗ್ತದೆ. ಆ ಜ್ಞಾನೋದಯ ಆದ್ಮೇಲೆ ಹೇಗೆ ಹೋಗುತ್ತೆ. ಮತ್ತೆ ಕೆಲವರು ಇವಾಗ ನಾನು ಅರಿವಿಲ್ದಲೇ ತಪ್ಪು ಮಾಡಿದ್ದೀನಿ, ಅರಿವಿಲ್ದಲೇ ತಪ್ಪು ಮಾಡಿ ಇಂಥ ಮಹಾನ್ ಪುರುಷರ ಕಥೆಗಳು ಓದಿದ್ರೆ, ಓ ಆತನು ತಪ್ಪು ಮಾಡಿದ್ದ, ಮುಂದೆ ಅವನು ಸರಿಪಡಿಸ್ಕೊಂಡು ಇಂಥ ಮಹಾನ್ ಪುರುಷರಾದರು, ನಾವು ಯಾಕಾಗಬಾರ್ದು ಜೀವನದಲ್ಲಿ. ಹಾಗೆ ಪ್ರತಿಯೊಬ್ಬರು ಸಹ ಈ ಒಂದು ವಿಚಾರವನ್ನ ತಿದ್ಕೋಬೇಕು. ಇಂಥ ಮಹಾನುಭಾವರ ವಿಚಾರವನ್ನ, ಅವ್ರು ಮಾಡಿದಂಥ ಕೆಲಸ ಕಾರ್ಯಗಳನ್ನ ನಾವು ಮನನ ಮಾಡ್ಕೋಬೇಕು. ಎಲ್ಲ ಧಾರ್ಮಿಕ ಕಾರ್ಯಗಳಾಗಿರ್ಬೋದು, ಧರ್ಮದ ಕಾರ್ಯಗಳಾಗಿರ್ಬೋದು, ಒಳ್ಳೆ ಕಾರ್ಯ, ಸಮಾಜಕ್ಕೆ ಒಳ್ಳೆ ಒಳಿತನ್ನು ಕೊಡ್ತಕ್ಕಂಥ ಯಾವುದೇ ವಿಚಾರಗಳನ್ನ ಯಾವುದೇ ಜನಾಂಗದ ನಾಯಕರು ಮಹಾನ್ ಪುರುಷರು ಮಾಡಿದ್ರು ಅದನ್ನು ತೆಗೆದುಕೊಳ್ಳೋದು, ಸ್ವೀಕರಿಸೋದು, ಅದರಲ್ಲೇನು ಸ್ವೀಕರಿಸೋದಕ್ಕೆ ಎಲ್ಲ ಜಾತಿ ಭೇದ ಭಾವ ಇಲ್ವಲ್ಲ. ಅದರಿಂದ ದಯವಿಟ್ಟು ಎಲ್ಲರೂ ಸಹ ಇಂಥ ಮಹಾನುಭಾವರ ಪುಸ್ತಕಗಳನ್ನ ಓದಬೇಕು. ಚಿನ್ನಸ್ವಾಮಿಯವರು ಹೇಳಿದ್ರು ಇದೆಲ್ಲ.